ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಒಂದು ಹಾಟ್ ಟಾಪಿಕ್ ಏನಿದೆ ಅನ್ನೋ ವಿಚಾರದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಅದೇನಂತಂದ್ರೆ ಅಮೆರಿಕ ಅಣ್ವಸ್ತ್ರ ಪರೀಕ್ಷೆಯ ಬಗ್ಗೆ. ಈ ಪರೀಕ್ಷೆ ಯಾಕೆ, ಹಾಗೆ ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋ ವಿಚಾರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇದರ ಪರಿಣಾಮ ಭಾರತದ ಮೇಲೆ ಯಾವ ರೀತಿಯಾಗಿರುತ್ತೆ, ಇಡೀ ಏಷ್ಯಾ ಖಂಡದ ಮೇಲೆ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನೋಡೋದಾದ್ರೆ, ನಿಮಗೆ ಗೊತ್ತೇ ಇದೆ, ಗಮನಿಸಿರ್ತೀರಾ, ಅಮೆರಿಕ ಅಧ್ಯಕ್ಷ Donald Trump ಅವರು ಪರಮಾಣು ಪರೀಕ್ಷೆ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ಬರೋಬ್ಬರಿ ಮೂರು ದಶಕಗಳ ನಂತರ ಅಮೆರಿಕ ಅಣ್ವಸ್ತ್ರ ಪರೀಕ್ಷೆಗೆ ಮುಂದಾಗಿರೋದ್ರಿಂದ ಪರಮಾಣು ಪರೀಕ್ಷೆಯ ಸಮಯ ಸೂಚಿಗಳ ಬಗ್ಗೆ ಶೀಘ್ರದಲ್ಲೇ ಮಾಹಿತಿ ಕೊಡಲಾಗುತ್ತೆ ಅಂತಾನು ಟ್ರಂಪ್ ಆಡಳಿತ ತಿಳಿಸಿದೆ. ಅಣ್ವಸ್ತ್ರಗಳ ಇತಿಹಾಸ ಏನು ಹೊಸದಲ್ಲ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅಮೆರಿಕಾದಿಂದ ನಡೆದಂತಹ ಹಿರೋಶಿಮಾ ಹಾಗೆ ನಾಗಾಸಾಕಿ ಬಾಂಬ್ ಸ್ಫೋಟಗಳಿಂದಾನೇ ಅಣ್ವಸ್ತ್ರದ ಭೀಕರತೆ ಎಷ್ಟು ಭಯಾನಕವಾಗಿತ್ತು ಅಂತ ಇಡೀ ಜಗತ್ತಿಗೆ ಗೊತ್ತಾಯಿತು. ಆದ್ರೆ ಆ ನಂತರವೂ America, Russia, China, France, Britain ಮುಂತಾದ ರಾಷ್ಟ್ರಗಳು ತಮ್ಮ ಅಣ್ವಸ್ತ್ರ ಶಕ್ತಿಯನ್ನ ಪರೀಕ್ಷೆ ಮಾಡ್ತಾನೆ ಬಂದ್ವು. ರಷ್ಯಾ ನಡೆಸಿದ ಪರಮಾಣು ಪರೀಕ್ಷೆ ಬೆನ್ನಲ್ಲೇ ಅಮೆರಿಕ ಕೂಡ ಪರಮಾಣು ಪರೀಕ್ಷೆಗೆ ಮುಂದಾಗಿರುವುದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಇದ್ರ ಬಗ್ಗೆ ಮಾತನಾಡಿರೋ Donald Trump, ರಷ್ಯಾ, ಚೀನಾ, ಉತ್ತರ ಕೊರಿಯಾ ಹಾಗೆ ಪಾಕಿಸ್ತಾನ ಸೇರಿದ ಹಾಗೆ ಅನೇಕ ರಾಷ್ಟ್ರಗಳು ಪರಮಾಣು ಪರೀಕ್ಷೆಗಳನ್ನು ನಡೆಸ್ತಾ ಇವೆ. ಇದು ಬಹುತೇಕವಾಗಿ ಗುಪ್ತವಾಗಿ ನಡೀತಾ ಇರೋದ್ರಿಂದ ಜಗತ್ತಿಗೆ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಈ ಹಿನ್ನೆಲೆಯಲ್ಲಿ ಅಮೆರಿಕ ಕೂಡ ತನ್ನದೇ ಆದ ಅಣ್ವಸ್ತ್ರ ಪರೀಕ್ಷೆ ನಡೆಸೋದಕ್ಕೆ ಇದು ಒಳ್ಳೆ ಟೈಮ್ ಅಂತ ಹೇಳ್ಕೊಂಡಿದ್ದಾರೆ. ಅಮೆರಿಕದ ಪರಮಾಣು ಪರೀಕ್ಷೆಗೆ ಟ್ರಂಪ್ ಅವರು ಇತರ ರಾಷ್ಟ್ರಗಳು ನಡೆಸ್ತಾ ಇರೋ ಪರೀಕ್ಷೆಗಳನ್ನ ಸಮರ್ಥನೆಯಾಗಿ ಕೊಟ್ಟಿದ್ದಾರೆ. ಆದರೆ ಅಮೆರಿಕ ಅಧ್ಯಕ್ಷರು ಪಾಕಿಸ್ತಾನವೂ ಅಣ್ವಸ್ತ್ರ ಪರೀಕ್ಷೆಗಳನ್ನ ನಡೆಸ್ತಾ ಇದೆ ಅಂತ ಹೇಳಿರೋದು ಭಾರತದಲ್ಲಿ ಹೊಸ ಬಗೆಯ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಅಣ್ವಸ್ತ್ರ ಪರೀಕ್ಷೆ ನಡೆಸೋ ಅಮೆರಿಕದ ನಿರ್ಧಾರ ಸಮಗ್ರ ಪರಮಾಣು ಪರೀಕ್ಷಾ ನಿಷೇಧ ಒಪ್ಪಂದ ಅಂದ್ರೆ C T B ಟಿಯನ್ನ ದುರ್ಬಲಗೊಳಿಸಬಹುದು. ಇದು ಪರಮಾಣು ಶಸ್ತ್ರಾಸ್ತ್ರಗಳನ್ನ ಪರೀಕ್ಷೆ ಮಾಡೋದ್ರ ಮೇಲೆ ಭಾರತದ ಸ್ವಯಂ ಪ್ರೇರಿತ ನಿಷೇಧದ ಬಗ್ಗೆ ತಜ್ಞರು ಪ್ರಶ್ನೆಗಳನ್ನ ಕೇಳೋ ಹಾಗೆ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪೋಖ್ರಾನ್ ಟೂ ಪರೀಕ್ಷೆ ನಂತರ ಭಾರತ ಇಲ್ಲಿ ತನಕ ಅಣ್ವಸ್ತ್ರ ಪರೀಕ್ಷೆಯನ್ನ ನಡೆಸಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪೋಖ್ರಾನ್ ಟೂ ಪರೀಕ್ಷೆ ನಂತರ ಭಾರತ ಮೊದಲ ಬಳಕೆ ನೀತಿ ಅಡಿಯಲ್ಲಿ ವಿಶ್ವಾಸಾರ್ಹ ಕನಿಷ್ಠ ತಡೆಗಟ್ಟುವಿಕೆಗೆ ಬದ್ಧವಾಗಿದೆ. ಆದರೆ ನೆರೆಯ ಪಾಕಿಸ್ತಾನ ಹಾಗೆ ಚೀನಾದ ನಿರಂತರ ಪರಮಾಣು ಬೆದರಿಕೆಗಳ ಹಿನ್ನೆಲೆಯಲ್ಲಿ ಅಮೆರಿಕದ ಪರಮಾಣು ಪರೀಕ್ಷೆ ಘೋಷಣೆ ಭಾರತ ಕೂಡ ತನ್ನ ಪರಮಾಣು ಪರೀಕ್ಷೆಗಳನ್ನ ಮತ್ತೆ ಶುರು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಭಾರತ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು ಅಂತಾನು ಒಂದು ಕಡೆ ವಾದ ಇದೆ.
ಭಾರತ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ನೇತೃತ್ವದ ಸರ್ಕಾರದ ಟೈಮ್ನಲ್ಲಿ ಫಸ್ಟ್ ಟೈಮ್ ಅಣ್ವಸ್ತ್ರ ಪರೀಕ್ಷೆ ಮಾಡಿತ್ತು. ಅದೇ ರೀತಿ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎರಡನೇ ಅಣ್ವಸ್ತ್ರ ಪರೀಕ್ಷೆ ನಡೆಸಿತ್ತು. ಆದರೆ ಈ ಪರೀಕ್ಷೆ ಯಶಸ್ವಿ ಆಗ್ತಾ ಇದ್ದ ಹಾಗೇನೆ ಭಾರತ ಅಣ್ವಸ್ತ್ರ ಪರೀಕ್ಷೆ ಮೇಲೆ ಸ್ವಯಂ ನಿಯಂತ್ರಣವನ್ನ ಹಾಕೊಂಡಿದೆ. ಹೀಗಾಗಿ ಭಾರತ ಮತ್ತೆ ಅಣ್ವಸ್ತ್ರ ಪರೀಕ್ಷೆ ಮಾಡುತ್ತಾ ಅನ್ನೋದು ಈಗ ಪ್ರಮುಖವಾಗಿರೋ ಪ್ರಶ್ನೆ. ಇತ್ತೀಚೆಗೆ ಅಮೆರಿಕ ನಡೆಸಿದಂತ ಈ ಅಣ್ವಸ್ತ್ರ ಪರೀಕ್ಷೆಗೆ ಸಬ್ ಕ್ರಿಟಿಕಲ್ ನ್ಯೂಕ್ಲಿಯರ್ ಟೆಸ್ಟ್ ಅಂತ ಕರೆಯಲ್ಪಡುತ್ತೆ. ಇದು ನೇರವಾದಂಥ ಸ್ಫೋಟ ಅಲ್ಲ, ಆದ್ರೆ ಪರಮಾಣು ಶಕ್ತಿಯ ತಾಂತ್ರಿಕ ಸಾಮರ್ಥ್ಯದ ಪರೀಕ್ಷೆ. ಅಂದ್ರೆ ಅಣು ಬಾಂಬ್ ಸ್ಫೋಟ ಮಾಡದೆ ಅದರ ಕಾರ್ಯಕ್ಷಮತೆ ಹೇಗಿರುತ್ತೆ ಅಂತ ಲ್ಯಾಬ್ ಮಟ್ಟದಲ್ಲಿ ಪರೀಕ್ಷೆ ಮಾಡೋ ಕ್ರಮ. ಅಮೆರಿಕ ಈ ಪರೀಕ್ಷೆ ಮಾಡೋ ಪ್ರಮುಖ ಕಾರಣಗಳೇನೇನಂತಂದ್ರೆ ಹೊಸ ತಂತ್ರಜ್ಞಾನ ಹಾಗೆ ಅಣು ಸಂರಚನೆಗಳ ಸುರಕ್ಷಿತ ಪರಿಶೀಲನೆ, ಹಳೆ ಬಾಂಬ್ಗಳ ಸ್ಥಿತಿಯ ಪರಿಶೀಲನೆ, ಹಾಗೆ ರಷ್ಯಾ ಅಣ್ವಸ್ತ್ರ ಶಕ್ತಿಗೆ ತಕ್ಕ ಪ್ರತಿಕ್ರಿಯೆ ಕೊಡೋದು ಅಂತ. ಇತ್ತೀಚೆಗೆ ಜಾಗತಿಕ ರಾಜಕೀಯದಲ್ಲಿ ಚೀನಾ ತನ್ನ ಅಣುಶಕ್ತಿಯನ್ನ ವೇಗವಾಗಿ ವಿಸ್ತರಿಸ್ತಾ ಇದೆ. ರಷ್ಯಾ ಕೂಡ ಉಕ್ರೇನ್ ಯುದ್ಧದ ನಂತರ ಪಾಶ್ಚಾತ್ಯರ ವಿರುದ್ಧ ಅಣ್ವಸ್ತ್ರದ ಎಚ್ಚರಿಕೆ ಕೊಟ್ಟಿದೆ. ಹೀಗಾಗಿ ಅಮೆರಿಕ ತನ್ನ ಶಸ್ತ್ರ ಶಕ್ತಿಯನ್ನ ಕಾಪಾಡಿಕೊಳ್ಳೋದಕ್ಕೆ ಈ ರೀತಿ ಪರೀಕ್ಷೆಗಳನ್ನ ಮುಂದುವರಿಸ್ತಾ ಇದೆ. ಹೀಗಾದ್ರೆ ಈ ಪರೀಕ್ಷೆಯಿಂದ ಯಾರಿಗ್ ಲಾಭ, ಯಾರಿಗ್ ನಷ್ಟ ಅಂತ ನೋಡೋದಾದ್ರೆ, ಮೊದಲಿಗೆ ಅಮೆರಿಕಾಗೆ ಇದು ರಾಜಕೀಯ ಹಾಗೆ ತಾಂತ್ರಿಕವಾದಂತ ಲಾಭ ಅಂತ ಹೇಳೋದಾದ್ರೆ, ಇದು ಅಮೆರಿಕಾದ ವಿಶ್ವ ನಾಯಕತ್ವದ ಬಲವನ್ನ ತೋರಿಸುತ್ತೆ. ಸೇನಾ ಉದ್ಯಮಗಳಿಗೆ ಹೊಸ ಹೂಡಿಕೆಗೆ ಅವಕಾಶ ಸಿಗುತ್ತೆ. ಜೊತೆಗೆ ನ್ಯಾಟೋ ರಾಷ್ಟ್ರಗಳಿಗೆ ಭದ್ರತೆಯ ಸಂದೇಶ ಕೊಡುತ್ತೆ. ಇನ್ನೊಂದು ಲಾಭ ಅಂದ್ರೆ ಅಮೆರಿಕ ಮಿತ್ರ ರಾಷ್ಟ್ರಗಳು, ವಿಶೇಷವಾಗಿ ಜಪಾನ್, ದಕ್ಷಿಣ ಕೊರಿಯಾ ಹಾಗೆ ಆಸ್ಟ್ರೇಲಿಯಾ ಇವರ ಭದ್ರತೆಗೆ ಅಮೆರಿಕಾದ ಅಣು ತಾಕತ್ತು ಆಶ್ರಯವಾಗುತ್ತೆ. ಇದರ ಮೂಲಕ ಏಷ್ಯಾ ಪೆಸಿಫಿಕ್ ಪ್ರದೇಶದಲ್ಲಿ ಚೀನಾ ಪ್ರಾಬಲ್ಯ ಕಮ್ಮಿ ಮಾಡುವಂತ ಪ್ರಯತ್ನ ಕೂಡ ಇದಾಗಿರುತ್ತೆ. ಆದರೆ ನಷ್ಟ ಯಾರಿಗೆ ಅಂತ ನೋಡೋದಾದ್ರೆ ಫಸ್ಟ್ ನಷ್ಟ ಆಗೋದು ಚೀನಾ ಮತ್ತೆ ರಷ್ಯಾಗೆ. ಅಮೆರಿಕಾದ ಹೊಸ ಪರೀಕ್ಷೆಯಿಂದ ಇದರ ಭದ್ರತೆಗೂ ಕೂಡ ಒಂದು ರೀತಿ ಸವಾಲಾಗುತ್ತೆ. ಅದರ ಪರಿಣಾಮವಾಗಿ ಹೊಸ ಅಣ್ವಸ್ತ್ರ ಸ್ಪರ್ಧೆ ಶುರುವಾಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ವಿಶ್ವ ಶಾಂತಿ ಪ್ರಕ್ರಿಯೆ ಅಂತ ಬಂದಾಗ ಅಣ್ವಸ್ತ್ರ ಸ್ಪರ್ಧೆಯಿಂದ ವಿಶ್ವದಲ್ಲಿ ಅಣುಯುದ್ಧದ ಆತಂಕ ಮತ್ತೆ ಜೀವಂತವಾಗುತ್ತೆ. So comprehensive nuclear test ban treaty ಅಂತಂದ್ರೆ C T B T ಅಂದ್ರೆ ಅಣ್ವಸ್ತ್ರ ಪರೀಕ್ಷೆಗೆ ವಿರೋಧದ ಒಪ್ಪಂದವನ್ನ ಅಮೆರಿಕ ತಾನೇ ಸಹಿ ಮಾಡದೆ ಇರೋದು ಕೂಡ ವಿಶ್ವಸಂಸ್ಥೆಗೂ ಒಂದ್ ರೀತಿ ಕಳವಳ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜಾರಿಯಾದಂತ ಸಮಗ್ರ ಪರಮಾಣು ಪರೀಕ್ಷಾ ನಿಷೇಧ ಒಪ್ಪಂದ ಅಂದ್ರೆ C T B T ಪರಮಾಣು ಸಂಪನ್ನ ರಾಷ್ಟ್ರಗಳು ಮನಬಂದ ರೀತಿಯಲ್ಲಿ ಅಣ್ವಸ್ತ್ರ ಪರೀಕ್ಷೆಗಳನ್ನ ನಡೆಸೋದನ್ನ ನಿರ್ಬಂಧಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಜಗತ್ತಿನ ನೂರ ಎಂಬತ್ತೇಳು ದೇಶಗಳು C T B T ಒಪ್ಪಂದಕ್ಕೆ ಸೈನ್ ಮಾಡಿವೆ. ನೂರ ಎಪ್ಪತ್ತೆಂಟು ದೇಶಗಳು C T B T ಒಪ್ಪಂದಕ್ಕೆ ಅಧಿಕೃತವಾಗಿ ಅನುಮೋದನೆ ಕೊಟ್ಟಿವೆ.
ಆದರೆ ಅನುಮೋದನೆ ಪೂರ್ಣ ಪ್ರಮಾಣದಲ್ಲಿ ಆಕ್ಟಿವ್ ಆಗಿಲ್ಲ. ಯಾಕಂದ್ರೆ ಅಮೆರಿಕ, ಚೀನಾ, ಭಾರತ ಹಾಗೆ ಪಾಕಿಸ್ತಾನ ಸೇರಿದ ಹಾಗೆ ಎಂಟು ದೇಶಗಳು ಇದಕ್ಕೆ ಸೈನ್ ಮಾಡಿಲ್ಲ. ಸೊ ಅದೇ ರೀತಿ ರಷ್ಯಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ಅನುಮೋದನೆಯನ್ನ ಹಿಂದಕ್ಕೆ ಪಡೆದುಕೊಂಡಿದೆ. ರಷ್ಯಾ ಇತ್ತೀಚೆಗಷ್ಟೇ ಕೇವಲ ಒಂದು ವಾರದ ಅವಧಿಯಲ್ಲಿ ಬ್ಯೂರೋ ವೆಸ್ನಿಕ್ ಹಾಗೆ ಪೊಸಿಡೋನ್ ಹೆಸರಿನ ಎರಡು ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಟೆಸ್ಟ್ ಮಾಡಿದೆ. ಚೀನಾ ಕೂಡ ತನ್ನ ಪರಮಾಣು ಶಸ್ತ್ರಾಗಾರದ ಸಾಮರ್ಥ್ಯವನ್ನ ಜಾಸ್ತಿ ಮಾಡಿಕೊಳ್ಳೋ ಧಾವಂತದಲ್ಲಿದೆ. ಇಷ್ಟೇ ಅಲ್ಲದೆ ಅಮೆರಿಕ ಅಧ್ಯಕ್ಷ Donald Trump ಅವರು ಭಾರತದ ನೆರೆ ರಾಷ್ಟ್ರವಾದ ಪಾಕಿಸ್ತಾನ ಕೂಡ ಪರಮಾಣು ಪರೀಕ್ಷೆ ನಡೆಸ್ತಾ ಇದೆ ಅಂತ ಹೇಳಿರೋದು ಭಾರತಕ್ಕೆ ಇದೊಂದು ರೀತಿ ಎಚ್ಚರಿಕೆಯ ಕರೆಗಂಟೆ ಅಂತಾನೆ ಕನ್ಸಿಡರ್ ಮಾಡಬಹುದು. ಇನ್ನು ನಷ್ಟ ಅಂತ ಬಂದಾಗ ಒಂದು ವಿಚಾರ ಇಲ್ಲಿ ಕನ್ಸಿಡರ್ ಮಾಡಲೇಬೇಕು. ಸಣ್ಣ ಹಾಗೆ ಅಭಿವೃದ್ಧಿಶೀಲ ರಾಷ್ಟ್ರಗಳು ರಕ್ಷಣಾ ಖರ್ಚು ಹೆಚ್ಚು ಮಾಡೋದಕ್ಕೆ ಒಂದು ರೀತಿ ಹೆಣಗಾಡಬಹುದು. ಅಭಿವೃದ್ಧಿ ಯೋಜನೆಗಳಿಗೆ ಹಣ ಕಮ್ಮಿ ಆಗ್ಬಿಡುತ್ತೆ ಅಂತ. ಇನ್ನು ಇಲ್ಲಿ ಒಂದು ಪ್ರಶ್ನೆ ಮುಖ್ಯವಾಗಿ ಇಲ್ಲಿ ಕ್ರಿಯೇಟ್ ಆಗುತ್ತೆ, ಇದರ ಪರಿಣಾಮ ಭಾರತಕ್ಕೆ ಯಾವ ರೀತಿಯಾಗಿ ಆಗಬಹುದು ಅಂತ. ಭಾರತದ ದೃಷ್ಟಿಯಿಂದ ಇದು ಎರಡು ರೀತಿಯಲ್ಲಿ ಪ್ರಭಾವ ಅಂತ ಹೇಳಬಹುದು. ಇದು ರಣತಂತ್ರದ ಮಟ್ಟದಲ್ಲಿ ಅನ್ನೋದಾದ್ರೆ ಭಾರತಕ್ಕೂ ಅಣ್ವಸ್ತ್ರ ಶಕ್ತಿ ಇದೆ. ಆದ್ರೆ ಭಾರತ ನೋ ಫಸ್ಟ್ ಯೂಸ್ ನೀತಿಯನ್ನ ಫಾಲೋ ಮಾಡುತ್ತೆ. ಅಂದ್ರೆ ಯಾರಾದ್ರೂ ಮೊದಲು ಅಣ್ವಸ್ತ್ರ ದಾಳಿ ಮಾಡಿದಾಗ ಮಾತ್ರ ಭಾರತ ಪ್ರತಿ ದಾಳಿ ಮಾಡುತ್ತೆ. ಅಮೆರಿಕ, ಚೀನಾ, ರಷ್ಯಾ ನಡುವಿನ ಹೊಸ ಸ್ಪರ್ಧೆ ಭಾರತವನ್ನ ಹೊಸ ರಕ್ಷಣಾ ನೀತಿಗಳನ್ನ ರೂಪಿಸೋದಕ್ಕೆ ಪ್ರೇರೇಪಿಸಬಹುದು. ಇದರಿಂದ ಭಾರತದ ರಕ್ಷಣಾ ಬಜೆಟ್ ಜಾಸ್ತಿ ಆಗಬಹುದು. ಡಿಆರ್ಡಿಒ ಹಾಗೆ ಇಸ್ರೋ ಸಂಶೋಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ಸಿಗಬಹುದು. ಇನ್ನು ರಾಜತಾಂತ್ರಿಕ ಮಟ್ಟದಲ್ಲಿ ಭಾರತ ಅಮೆರಿಕ ಜೊತೆಗೂ, ರಷ್ಯಾ ಜೊತೆಗೂ, ಚೀನಾ ಜೊತೆಗೂ ಕೂಡ ಒಳ್ಳೆ ಕೌಟುಂಬಿಕ ಸಂಬಂಧಗಳನ್ನೇ ಇಟ್ಕೊಂಡಿದೆ. ಈ ಪರೀಕ್ಷೆಯಿಂದಾಗಿ ಅಮೆರಿಕ, ಚೀನಾ, ರಷ್ಯಾ ತ್ರಿಕೋನದಲ್ಲಿ ಹೊಸ ಒಂದು ರೀತಿ ಕೋಲ್ಡ್ ವಾರ್ ಶುರುವಾಗ್ಬಿಟ್ರೆ ಭಾರತ ಮಧ್ಯಸ್ಥಿಕೆಯ ಪಾತ್ರವನ್ನ ವಹಿಸಬೇಕಾಗತ್ತೆ. ಇದು ಒಂದು ಸವಾಲು ಹಾಗೆ ಒಂದು ಅವಕಾಶ ಅಂತಾನೂ ಹೇಳಬಹುದು. ಇನ್ನು ಅಮೆರಿಕ ಭಾರತವನ್ನ ವಿಶ್ವಾಸಾರ್ಹ ಪಾಲುದಾರನಾಗಿ ಪರಿಗಣಿಸಬಹುದು. ಇದರಿಂದ ತಂತ್ರಜ್ಞಾನ, ಬಾಹ್ಯಾಕಾಶ ಹಾಗೆ ರಕ್ಷಣಾ ಒಪ್ಪಂದಗಳಲ್ಲಿ ಲಾಭ ಆಗುತ್ತೆ. ಸವಾಲು ಅಂತ ಬಂದಾಗ ಚೀನಾ ಹಾಗೆ ಪಾಕಿಸ್ತಾನ ಒಂದಾಗಿ ಭಾರತಕ್ಕೆ ಒತ್ತಡ ತರೋದಕ್ಕೆ ಟ್ರೈ ಮಾಡಬಹುದು. ಹೀಗಾಗಿ ಭಾರತದ ವಿದೇಶಾಂಗ ನೀತಿ ಸಮತೋಲನವನ್ನ ಕಾಪಾಡ್ಕೊಳ್ಬೇಕಾಗತ್ತೆ. ವಿಶ್ವದ ಬೇರೆ ರಾಷ್ಟ್ರಗಳು, ವಿಶೇಷವಾಗಿ ಯುರೋಪ್ ಹಾಗೆ ಏಷ್ಯಾದ ಮಿತ್ರ ರಾಷ್ಟ್ರಗಳು ಅಮೆರಿಕ ಪರೀಕ್ಷೆಯನ್ನ ಆತ್ಮರಕ್ಷಣೆಯ ಕ್ರಮ ಅಂತ ಸಮರ್ಥನೆ ಕೊಡುತ್ತವೆ. ಆದರೆ ವಿಶ್ವಸಂಸ್ಥೆ, ಅಣ್ವಸ್ತ್ರ ವಿರೋಧಿ ಸಂಘಟನೆಗಳು ಇದನ್ನ ಖಂಡಿಸ್ತವೆ. ಅವರು ಹೇಳೋದೇನಂದ್ರೆ ಅಣ್ವಸ್ತ್ರಗಳ ಸುರಕ್ಷತೆ ಅನ್ನೋ ಹೆಸರಲ್ಲಿ ಮತ್ತೊಂದು ಶಸ್ತ್ರ ಸ್ಪರ್ಧೆ ಶುರುವಾಗುತ್ತೆ ಅಂತ. ಆಫ್ರಿಕಾ ಹಾಗೆ ಲ್ಯಾಟಿನ್ ಅಮೆರಿಕ ರಾಷ್ಟ್ರಗಳು ತಮ್ಮ ಧ್ವನಿಯನ್ನ ತೂಕದಿಂದಾನೇ ಎತ್ತುತ್ತಾ ಇವೆ. ನಮಗೆ ಶಾಂತಿ ಬೇಕು, ಶಸ್ತ್ರ ಸ್ಪರ್ಧೆ ಅಲ್ಲ ಅಂತ. ಅಮೆರಿಕ ಅಣ್ವಸ್ತ್ರ ಪರೀಕ್ಷೆ ತಾತ್ಕಾಲಿಕವಾಗಿ ಅದರ ಶಕ್ತಿಯ ಸಂಕೇತ ಅನ್ನಿಸ್ಕೊಂಡ್ರು ದೀರ್ಘಾವಧಿಯಲ್ಲಿ ವಿಶ್ವ ಶಾಂತಿಗೆ ಒಂದು ದೊಡ್ಡ ಸವಾಲಾಗಬಹುದು. ಯಾರಿಗಾದ್ರೂ ಲಾಭ ಆಗ್ಲಿ ಅಥವಾ ನಷ್ಟ ಆಗ್ಲಿ, ಭೂಮಿಯ ಭವಿಷ್ಯ ಅಣ್ವಸ್ತ್ರಗಳ ಮೇಲೆ ಇರಬಾರ್ದಲ್ವಾ?
ಭಾರತದ ಪಾತ್ರ ಕೂಡ ಇಲ್ಲಿ ಬಹುಮುಖ್ಯ. ಶಾಂತಿ, ಸಮತೋಲನ ಹಾಗೆ ಸಂವಾದದ ಮಾರ್ಗವನ್ನ ಹಿಡಿದು ವಿಶ್ವದಲ್ಲಿ ಮಧ್ಯಸ್ಥಿಕೆಯ ರಾಷ್ಟ್ರವಾಗಿ ಭಾರತ ತನ್ನ ಧ್ವನಿಯನ್ನ ಬಲಪಡಿಸಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು ಕಾದು ನೋಡೋಣ. ಸೊ ಅಮೆರಿಕದ ಪರಮಾಣು ಪರೀಕ್ಷೆಯ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ? ನಿಮ್ಮ ಉತ್ತರ ಏನಿದ್ರು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.